ಏನವ, ಡಾಕ್ಟರ್ ಬಂದಾರನ? ಹಾ ಅಮ್ಮಾರ, ಬರ್ತಾರ್ರಿ, ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಬಂದು ಬಿಡ್ತಾರ. ಕುಂದ್ರಿ ಇಲ್ಲೇ. ಹ್ಮ್ ಆತ್ ತಗೋರವ. ಯಮ್ಮ, ನನಗ ಇಂಜೆಕ್ಷನ್ ಬ್ಯಾಡ, ಡಾಕ್ಟರ್ಗೆ ಹೇಳು ಗುಳಿಗೆ ಅಷ್ಟ ಕೊಡು ಅಂತ ಹೇಳು. ಬೇಕಾರ ಗುಳಿಗೆ ತಗೊಂತಾನೆ, ನನಗ ಇಂಜೆಕ್ಷನ್ ಬ್ಯಾಡವೇ. ಹ್ಞೂ ಆತ್ ತಗೋ. ಎಷ್ಟ್ ಸಲ ಹೇಳ್ತಿ ಅದನ್ನ? ಆ ಮನೆಯಿಂದ ಒಂದ ಸವನ ಅದನ್ನ ಹೇಳಕತ್ತಿ, ಇಂಜೆಕ್ಷನ್ ಬೇಡ ಇಂಜೆಕ್ಷನ್ ಬೇಡ. ಏ ಹೇಳ್ತೀನಿ ತಗೋ. ಹ್ಞೂ ನೋಡ, ಮತ್ತೆ ನೀನು ಏನ್ರ ಹೇಳಿದೆ ಅಂದ್ರ ಡಾಕ್ಟರ್ಗೆ ಇಂಜೆಕ್ಷನ್ ಮಾಡ್ರಿ ಅಂತ ಹೇಳಿದೆ ಅಂದ್ರ ನೋಡು ಮತ್ತ.
ಏನಮ್ಮ, ಪೇಷಂಟ್ ಯಾರು, ಏನಾಗಿದೆ?
ಡಾಕ್ಟರ್, ಇದು ನನ್ನ ಮೊಮ್ಮಗರಿ ಮಂಜು ಅಂತಂದ. ಇವಂಗ ಬಾಳ ಹೊಟ್ಟಿ ಜಾಡ್ಸಾಕತ್ ಬಿಟ್ಟೈತ್ರಿ. ಆ ಬಾಳ ಹೊಟ್ಟಿ ನೋಸಾಕತೈತಿ ಅಮ್ಮ ಅಂತ ಅಳಾಕ್ ಕುಂತ್ ಬಿಟ್ಟಾನ್ರಿ ಒಂದ ಸವನ. ಸಾಲಿಗೆ ಹೋಗಕ್ ಒಲ್ಲೆ ಇವತ್ತ, ಮತ್ತ ಸಾಲಿಗೆ ಹೋದ್ರ ನನಗ ಅಸಹ್ಯ ಆಗತ್ತ, ನಾ ಒಲ್ಲೆ ಅಂತಂದ ಅಳಾಕತ್ ಬಿಟ್ಟಾನ ನೋಡ್ರಿ ಡಾಕ್ಟರ್.
ಹೌದನ್ರಿ ಅಮ್ಮಾರ, ಆಯ್ತು ರೀ, ಚೆಕ್ ಮಾಡ್ತೇನಂತ. ಅಪ್ಪಿ ಮ್ಯಾಲ್ ಕುಂದ್ರ.
ರೀ ಡಾಕ್ಟರ್, ನಂಗೆ ಇಂಜೆಕ್ಷನ್ ಮಾಡಬೇಡ್ರಿ, ನನಗೆ ಹೆದರಿಕೆ ಬರ್ತೈತ್ರಿ. ಯಮ್ಮ, ಹೇಳ್ ಡಾಕ್ಟರ್ಗೆ ಇಂಜೆಕ್ಷನ್ ಮಾಡ್ಬೇಡ ಅಂತಂದು. ಆತ್ ತಗೋ, ಹೇಳೈತಿ, ಎಷ್ಟ್ ಸತ ಹೇಳ್ತಿ ಅದನ್ನ ಹೇಳ ತಗೋ. ಹ್ಞೂ ಬೇ ಅಮ್ಮ, ನಂಗೆ ಹೆದರಿಕೆ ಬರ್ತೈತಿ ಇಂಜೆಕ್ಷನ್ ಅಂದ್ರ ನನಗ ನೋವಾಗ್ತೈತದ, ನಾವಲ್ಲ. ನೋಡ್ರಿ ಡಾಕ್ಟರ್, ಇಂಜೆಕ್ಷನ್ ಮಾಡಬೇಡ್ರಿ, ಮೆಲ್ಲಕ ಚೆಕ್ ಮಾಡ್ರಿ ನನಗ, ನಂಗೆ ಭಾಳ ಹೆದರ್ತೇನ್ರಿ ನಾನು.
ಆಯ್ತಪ್ಪ, ಕುಂದ್ರು, ಬಡ ಬಡ ಟೈಮ್ ಆಗತ್ತ. ಎಲ್ಲೇ ಆ ಮಾಡು.
ಆ.
ಹ್ಮ್ ಹೌದು, ಸ್ವಲ್ಪ ಲೈಟಾಗಿ ಜ್ವರನೂ ಬಂದಾವ ನೋಡ್ರಿ. ಮತ್ತೀಗ ವಾಂತಿನೂ ಸ್ಟಾರ್ಟ್ ಆಗುವಂಥ ಎಲ್ಲ ಲಕ್ಷಣ ಕಾಳಕ ಕಾಣಕತ್ತಾವ್ರಿ. ಹೊಟ್ಟಿ ಜಾಡ್ಸಾಕತೈತಿ ಬಿಡು, ಭಾಳ ಹೊಟ್ಟಿ ನುಸಾಕತೈತಿ. ಒಳಗೆ ಜ್ವರ ಅದಾವ್ರಿ. ಒಂದು ಇಂಜೆಕ್ಷನ್ ಮಾಡ್ಬಿಡ್ತೇನೆ ತಗೋರಿ ಅಮ್ಮಾರ, ಅಂದ್ರೆ ಆರಾಮಾಗ್ಬಿಡ್ತೈತ್ರಿ ಮತ್ತೆ.
ಅಯ್ಯಯ್ಯೋ ಡಾಕ್ಟರ್, ನಾನು ನಿಮ್ಗೆ ಇಂಜೆಕ್ಷನ್ ಬೇಡ ಬೇಡ ಅನ್ನಕತ್ತೀನಿ, ಮತ್ ನೀವು ಇಂಜೆಕ್ಷನ್ ಮಾಡ್ತೀನಿ ಅನ್ನಕತ್ತೀರಲ್ಲ. ಇಷ್ಟೊತ್ತನ ನೀವು ಹೇಳಿದ್ರಿಲ್ಲ ಮಾಡಂಗಿಲ್ಲ ಅಂತಂದ. ಬ್ಯಾಡ್ರಿ ಅಮ್ಮ, ನೀನು ಹೇಳಿಲ್ಲ, ಮ್, ಮನೆಯಿಂದ ಕರ್ಕೊಂಡ್ ಬಂದಿಲ್ಲ ಇಂಜೆಕ್ಷನ್ ಮಾಡ್ಸೋದಿಲ್ಲ ಅಂತಂದ. ನಂಗೆ ಬ್ಯಾಡ ಇಂಜೆಕ್ಷನ್.
ಅಯ್ಯಯ್ಯ ಅಪ್ಪಿ, ಜ್ವರ ಭಾಳ ಅದಾವಪ್ಪಿ ಮೈಯಾಗ, ಮತ್ತು ಮಾಡ್ಸಬೇಕು ಇಂಜೆಕ್ಷನ್ನು, ಅಂದ್ರೆ ಆರಾಮಾಗತ್ತೆ. ಈಗ ಇಂಜೆಕ್ಷನ್ ಮಾಡಿದ್ರ ನಿನಗೆ ಆರಾಮ ಆಗುದಪ್ಪ ತಮ್ಮ, ಇಲ್ಲಂದ್ರ ಆರಾಮ ಆಗುದಿಲ್ಲ. ಕೇಳಿಲ್ಲ ನನ್ನ ಮಾತು.
ಅಯ್ಯಯ್ಯೋ ಬ್ಯಾಡ್ರಿ ಡಾಕ್ಟರ್, ನಂಗೆ ಇಂಜೆಕ್ಷನ್ ಬ್ಯಾಡ್ರಿ ಅಪ್ಪ. ನನಗೇನು ಇಂಜೆಕ್ಷನ್ ಮಾಡಕತ್ರ ಅಂದ್ರ ಉಳ್ಳಾಡಿ ಉಳ್ಳಾಡಿ ಹತ್ತು ಹೊಯ್ಕೊಂಡ್ಬಿಡ್ತೇನೆ ನೋಡ್ರಿ, ಲಬ ಲಬ ಲಬ. ಯಮ್ಮ ಹೇಳ್ಬೆ, ನಾವಲ್ಲ. ಅಯ್ಯೋ ಮೊಮ್ಮಗನ, ಏನ್ ಆಗಂಗಿಲ್ಪ, ಒಂದೀಟ ಸೂಜಿ ಚುಚ್ತಾರ ಅವ್ರ, ಅಷ್ಟ ಪಿನ್ನ ಚುಚ್ಚಂಗ ಆಗತ್ತದ, ಇದು ಕರ್ದಂಗ ಆಕ್ಕೈತಟ್ಟ. ಯಮ್ಮ, ನೀನು ಹಂಗಾದಿಯಲ್ಲ ಬೇ, ಡಾಕ್ಟರ್ ಹೆಂಗದಾರ ನೀನು ಹಂಗಾದಿಯಲ್ಲ. ಮನ್ಯಾಗ ಬರೋ ಮುಂದೆ ಮಾಡ್ಸಂಗಿಲ್ಲ ಅಂತ ಹೇಳಿದ್ರಿ, ಮತ್ತ ಇಲ್ಲಿ ಬಂದ್ ಮಾಡ್ಸಕ್ ಕುಂತೀರಿ. ಅಂತ ಬಾಳ್ ಕೆಟ್ಟದಿರ್ ನೀವೆಲ್ಲರೂ. ನಾವಲ್ಲವ ಯವ್ವ, ನಾವಲ್ಲೇ ಅಂದ್ರೆ ಒಲ್ಲೆ ನೋಡು. ನಂಗ ಸುಳ್ಳ ನಾಟಕ ಮಾಡಿದೆ. ಇವ್ರೆಂತ ಡಾಕ್ಟರ್? ಡಾಕ್ಟರ್ ನೀವ್ ಹೆಂಗ್ ಸಾಲಿ ಕಲ್ತೀರಿ? ಹೆಂಗ್ ಡಾಕ್ಟರ್ ಆದ್ರಿ? ಹಂಗ ಸುಳ್ಳು ಸುಳ್ಳು ನಾನು ನಾಟಕ ಮಾಡಕತ್ತೀನಿ. ನಾನು ಸಾಲ್ಯಾಗ ಹೋಮ್ವರ್ಕ್ ಕೊಟ್ಟಿದ್ರು ಮಾಡ್ಕೊಂಬರ್ಲಾರ್ದಕ್ಕ ಹತ್ತು ಪೇಜ್ ಸುದ್ದ ಬರ ಹೇಳಿದ್ರು, ಮಾಡಿದ್ದಿಲ್ಲ. ಅದಕ್ಕೆ ನಾನು ಸಾಲಿಗೆ ಒಲ್ಲೆ ಅಂತ ಹೇಳಕ್ ಕುಂತಿದ್ದೆ. ನೀವು ನೋಡಿದ್ರೆ ಕರೆ ಕರೆನು ಆ, ಆರಾಮಿಲ್ಲ ಅಂತ ಹೇಳಕತ್ತೀರಲ್ಲ. ನಾನು ಹಂಗ ನಾಟಕ ಮಾಡಿದ್ದೆ. ಮತ್ ಸಾಲಿಗೆ ಹೋದ್ರ ಸರ್ ಬೈತಾರ, ಹೊಡಿತಾರ, ಬಗ್ಗಿ ನಿಂದ್ರಸ್ತಾರ, ಹುಡುಗಿಯರ್ ಮುಂದೆ ಅಸಹ್ಯ ಮಾಡ್ತಾರಂತಂದು ನಾನ್ ಸುಳ್ಳು ಸುಳ್ಳ ಹೊಟ್ಟೆ ನೋವಾಗತೈತೆ ಅಂತೇಳಿ ನಾಟಕ ಮಾಡಿದ್ರ ಆತಂತಂದ್ ಮಾಡಿದೆ. ನಮ್ಮಮ್ಮ ನೋಡಿದ್ರೆ ಇಂಜೆಕ್ಷನ್ ಮಾಡ್ಸಕ್ ಕರ್ಕೊಂಡ್ ಬಂದ್ಲು. ನೀವು ಹೆಂಗ್ ಚೆಕ್ ಮಾಡಿದ್ರಿ? ಹೆಂಗ್ ಡಾಕ್ಟರ್ ಆದ್ರಿ ನೀವು? ಯೋ ಯೋ ಮಂಜ, ಏನ್ ನಾಟಕ ಮಾಡ್ತಿಲ್ಲ ನೀನು? ಅಯ್ಯ ಸುಮ್ನಿರ್ಬೇ, ನಿನಗೇನ್ ಗೊತ್ತೈತಿ ಸಾಲ್ಯಾಗ ಸರ್ ಹೆಂಗ್ ಬೈತಾರಂತಂದು.
ಹ್ಞೂ ಪಾ, ನನಗೆ ಗೊತ್ತಿತ್ತ ತಮ್ಮ ನೀನು ನಾಟಕ ಮಾಡತ್ತಿ ಅಂತಂದು. ನಾವೇನು ಸಾಲಿ ಕಲೀಲಾರ್ದ ಇಷ್ಟು ದೊಡ್ಡವರು ಆಗಿ ಡಾಕ್ಟರ್ ಆಗಿರೋದಿಲ್ಲ. ನೀ ಫಸ್ಟಿಗೆ ಬಂದಾಗ ನಂಗೆ ಗೊತ್ತಾತ, ನಿಂಗೆ ಚೆಕ್ ಮಾಡಿದ್ಮೇಲೆ ಇನ್ನೂ ಗೊತ್ತಾಗ್ಬಿಡುತ್ತೆ ನನಗೆ ನೀ ನಾಟಕ ಮಾಡಾಕತ್ತಿ ಅಂತಂದು. ಅದಕ್ಕೆ ನಿನ್ನ ಬಾಯಾಗಿಂದ ಕರೆ ಹೇಳಿಸ್ಬೇಕಾಗಿತ್ತು ನಾನು. ಅದಕ್ಕೆ ಹಂಗೆ ಸುಳ್ಳು ನಾನು ಇಂಜೆಕ್ಷನ್ ಚುಚ್ಚುತ್ತೀನಿ ಅಂತಂದು ಹೇಳಿದ್ ನೋಡು. ಆದ್ರೆ ನೀನೆಲ್ಲ ಸತ್ಯ ಬಾಯಿ ಬಿಟ್ಟು ಬಿಟ್ಟು.
ಅಯ್ಯೋ ಡಾಕ್ಟ್ರ, ನೀವು ಬಾರಿ ಅದ್ರಿ ನೋಡ್ರಿ. ಹೌದ್ ನೋಡ್ರಿ ಡಾಕ್ಟ್ರ, ಬರೇ ಹಿಂಗ ಮಾಡ್ತಾನ ನೋಡ್ರಿ ಇವ. ನನಗೆ ಹೊಟ್ಟೆ ನೋವಾಕತೈತಿ, ನಂಗೆ ತಲೆ ನೋಸಾಕತೈತಿ, ನಂಗೆ ಜ್ವರ ಬಂದವು ಅಂತಂದು ಇಷ್ಟು ದಿನ ಬರೇ ಸುಳ್ಳು ಹೇಳಿ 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 ವಾರದಾಗ ಒಂದ್ ನಾಲ್ಕು ದಿನ ಬರೇ ಹಿಂಗ ಮಾಡ್ತಿದ್ದ. ನಾವು ಪಾಪ ಕರೆನ ಇರ್ಬೋದು ಬಿಡು, ಹುಡುಗಗ ಆರಾಮಿಲ್ಲ ಅಂತನ ನಮ್ಮ ಅತ್ತಿಯವರು ಅನ್ಕೊಂತಿದ್ರು, ನಾನು ಅನ್ಕೊಂತಿದ್ದೆ. ಇವತ್ತಿ ಒಂದು ಬೈಲಾತಲ್ರಿ ಸತ್ಯ. ಇನ್ ಮ್ಯಾಲ ಇವಾಗ ಕರೆನು ನಮ್ಗೆ ಜ್ವರ ಬಂದ್ರು ನಂಬಕ್ ಆಗ್ಲಾರ್ದಂಗ್ ಮಾಡ್ಬಿಟ್ ನೋಡ್ರಿ. ಹ್ಮ್ ಹೌದ್ ನೋಡ್ರಿ ಡಾಕ್ಟ್ರ. ಯವ್ವ, ಇನ್ನೊಮ್ಮೆ ಹಂಗೆಲ್ಲ ಸುಳ್ಳು ಹೇಳೋದಿಲ್ಲ ತಗೋ ಬೇವ. ಹ್ಮ್ ಕರೆ ಕರೆನು ಹೇಳ್ತೀನಿ, ಸುಳ್ಳು ಹೇಳೋದಿಲ್ಲ ತಗೋ. ಹ್ಮ್, ಈಗ ಬಿಡ್ರಿ, ನಾನು ಹೋಗ್ಬೇಕು.
ಹ್ಞೂ, ಇನ್ಮ್ಯಾಲಿಂದ ನಿಜ ಹೇಳು, ಸುಳ್ಳು ಹೇಳಕ್ಕೆ ಹೋಗ್ಬೇಡ. ಏನಂದೆ? ಹ್ಞೂ, ಹೋಗಿ ಬರ್ರಿ ಈಗ ಮನೆಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಹೆಂಗ್ ಅನಿಸ್ತಂತೇಳಿ ಕಮೆಂಟ್ ಮಾಡ್ರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ಟೇಕ್ ಕೇರ್.